ಇನ್ನು ಕೆಲವೇ ವರ್ಷಗಳಲ್ಲಿ ನಾವು ಐದರಿಂದ ಹತ್ತು ವರ್ಷದಲ್ಲಿ ರೈತರಿಗೆ ಮನೆಗೆ ಹುಡ್ಕೊಂಡು ಬಂದು ಹೆಣ್ಣು ಕೊಡುವಂಥ ಪರಿಸ್ಥಿತಿ ಬಂದೇ ಬರ್ತದೆ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ. ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪ ಉಂಟು, ಸುಖವ ಹಂಚುವಲ್ಲಿ ಏನೋ ದೋಷ ಉಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ, ದುಡಿಯೋನ ಬೆನ್ನಿನ.
ಸರ್, ಒಂದು ಅಜಿತ್ ಅವರೇ, ಒಂದು ಬಾರಿಗೆ ಎಷ್ಟು ಇಲ್ಲಿಗೆ ಆ, ಕ- ಈಗ ಕಡಲೆ ಬೀಜ ಹಾಕಿದ್ದೀರಲ್ವಾ?
ಹ್ಞೂ ಸರ್, ಇದು ಐವತ್ತು ಕೆ ಜಿ ಬ್ಯಾಗ್ ತಂದರೆ ಮೂರು ಭಾಗ ಮಾಡ್ಕೋತೀವಿ.
ಹಾಂ ಹಾಂ ಹಾಂ
ಮೂರು ಭಾಗ ಅಂದರೆ ಹದಿನೇಳು ಕೆ ಜಿ ಅರೌಂಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಚೀಲ ಎಲ್ಲ ಮೈನಸ್ ಮಾಡಿದ್ರೆ ಒಂದು ಕೆ ಜಿ ಮೈನಸ್ ಆಗುತ್ತೆ.
ಹ್ಞೂ
ಅದು ಮೈನಸ್ ಮಾಡಿದ್ರೆ ಒಂದು ಮೂರು ಭಾಗ ಮಾಡಿಕೊಂಡು ಡಿವೈಡ್ ಮಾಡಿಕೊಂಡು ಒಂದು ಹದಿನಾರುವರೆ ಹದಿನೇಳು ಕೆ ಜಿ ಹಾಕ್ತೀವಿ.
ಹ್ಞೂ
ಅದಕ್ಕೆ ಏಳು ಲೀಟ್ರು ಬರುತ್ತೆ, ಫಾರ್ಟಿ ಪರ್ಸೆಂಟ್ ಬರುತ್ತೆ.
ಹ್ಞೂ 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 ಹ್ಞೂ
ರಿಮೈನಿಂಗ್ ಎಲ್ಲ ಇದಿರುತ್ತೆ. ಈಗ ಅದೇ ಹಿಂಡಿಗಳು ಅದೆಲ್ಲ ಕಟ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಹಿಂಡಿ ಇರುತ್ತೆ. ಇದರಲ್ಲಿ ರೆಸ್ಪಿರೇಟ್ರಲ್ ಅಂತ ಒಂದು ಕೆಮಿಕಲ್ ಇರುತ್ತೆ ಈ ಗುಲಾಬಿ ಕಲರ್ ಇದರಲ್ಲಿ ಕಡಲೆ ಬೀಜದಲ್ಲಿ.
ಹ್ಞೂ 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 ಹ್ಞೂ
ಅದೇ ಮೇಯ್ನ್ ಇಂಪಾರ್ಟೆಂಟ್ ಇದರಲ್ಲಿ.
ಓಹೋ.
ಅದು ರಕ್ತದ ಜೊತೆಗೆ ಸೇರಿಕೊಂಡು ಅದನ್ನು ಹೃದಯ ಸಂಬಂಧಿ ಕಾಯಿಲೆಗಳನ್ನ ದೂರ ಮಾಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಚರ್ಮಕ್ಕೆ ಕಾಂತಿ ಕೊಡ್ತದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ಕಡಲೆಕಾಯಿ ಎಣ್ಣೆ ಭಾಳ ಒಳ್ಳೆಯದು.
ಅದು ಬಿಟ್ಟರೆ ಎಲ್ಲ ಥರದ ಎಣ್ಣೆಗಳನ್ನ ವಾರ ವಾರ ಒಂದೊಂದು ಥರದ್ದು ಬಳಸಿದ್ರೆ ಭಾಳ ಒಳ್ಳೆಯದು.
ಹ್ಞೂ ಹ್ಞೂ
ಚಳಿಗಾಲದಲ್ಲಿ ಎಸ್ಪೆಷಲಿ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಕುಸುಬೆ ಎಣ್ಣೆ ಇವು ಮೂರಲ್ಲಿ ಯಾವುದಾದ್ರೂ ಬಳಸಿದ್ರು ಓಕೆ.
ಹ್ಞೂ ಹ್ಞೂ
ಇದು ಮಾಡೋದ್ರಿಂದಾಗಿ ನಮಗೆ ಸ್ಕಿನ್ ಅಲರ್ಜೀಸು ಮತ್ತು ಸ್ಕಿ ಸ್ಕಿನ್ ಒಡ್ಕೊಳ್ಳೋದು ಆ ಥರದ್ದು ಯಾವುದೇ ತೊಂದರೆಗಳು ಬರಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಸಂಕ್ರಾಂತಿ ಟೈಮಲ್ಲಿ ಎಳ್ಳು ಬೀರೋದು, ಆವಾಗ ಸ್ಕಿನ್ನೆಲ್ಲ ಒಡ್ಕೊಳ್ದೇ ಇರಲಿ ಅಂತ ಆ ಥರ ಅಪ್ಲಿಕೇಶನ್ ಇರುತ್ತೆ.
ಹ್ಞೂ ಹ್ಞೂ
ಈಗ ಬೆಳಿಗ್ಗೆಯಿಂದ ಒಂದಷ್ಟು ಕೊಬ್ಬರಿ ಆಡಿಸಿದ್ದು, ಲೇಬರ್ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಸ್ವಂತದ್ದು ಹಾಕ್ಕೊಂಡಿದ್ದೀವಿ ಹಾಗೆ.
ಹ್ಞೂ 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 ಅಂದರೆ ನಾವು ಒಂದು ಕೆ ಜಿ ಕಡಲೆ ಬೀಜಕ್ಕೆ ನಾನ್ನೂರು ಎಮ್ ಎಲ್ ಆಯಿಲ್ ಬರುತ್ತೆ.
ಹ್ಞೂ ಹಾಂ, ನಾನ್ನೂರು ನಾನ್ನೂರು ಗ್ರಾಮ್ ಎಮ್ ಎಲ್ ಬರುತ್ತೆ.
ನಾನ್ನೂರು ಎಮ್ ಎಲ್, ಓಕೆ ಓಕೆ.
ನಾನ್ನೂರು ಎಮ್ ಎಲ್ ಎಣ್ಣೆ ಬರುತ್ತೆ.
ಸರ್, ಇಲ್ಲಿ ನೀವು ಆಯಿಲ್ ತೆಗೆದ್ಮೇಲೆ ಡೈರೆಕ್ಟಾಗಿ ಅದನ್ನು ಉಪಯೋಗಿಸ್ಬೋದಾ?
ಹಾಂ, ಮಾಡ್ಬೋದು, ಯೂಸ್ ಮಾಡ್ಬೋದು ಸರ್. ಈ ಬೀಜ ನಾವು ಬಂದಮೇಲೆ ಅದನ್ನು ಒಣಹಾಕೊಂಡು ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ವೆದರ್ ಈ ಥರ ಕಂಡೀಷನ್ ಇದ್ದಾಗ ಬಿಸಿಲಿಗೆ ಒಂದು ಸ್ವಲ್ಪ ಹಾಕಿದ್ರೆ ಈಗ ಪೌಡ್ರ್ ಆದಂಗೆ ಆಗುತ್ತೆ, ಹಿಂಡಿ ಪೌಡ್ರ್ ಆದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ನಾವೊಂದು ಸ್ವಲ್ಪ ನೀರು ತಕ್ಕಳಿಸಿದ್ರೆ ಈಗ ಹದಿನಾರು ಕೆ ಜಿ ಹದಿನೇಳು ಕೆ ಜಿ ನಾವು ಕಡಲೆ ಬೀಜಕ್ಕೆ ಮುಕ್ಕಾಲು ಲೀಟ್ರ್ ನೀರು ಹಾಕ್ತೀವಿ.
ಹ್ಞೂ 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 ಹ್ಞೂ
ಅದು ಅದ ನೋಡ್ಕೊ ಒಂದೇ ಸಾರಿ ಸುರಿದು ಬಿಡೋಲ್ಲ, ಮೂರು ಟೈಮ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಎರಡು ಗಂಟೆ ಆ ಪ್ರೋಸೆಸ್ ಸೈಕಲ್ ಟೈಮಲ್ಲಿ ಒಂದು ಮೂರು ಸಾರಿ ನೀರನ್ನ ಹಾಕ್ತೀವಿ.
ಹ್ಞೂ
ಅದನ್ನು ಚಿಮುಕ್ಸಿದಾಗ ಅದು ಏನಾಗುತ್ತೆ, ಅದು ಬಾಂಡಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ಬಾಂಡಿಂಗ್ ಆದಾಗ ಆಯಿಲ್ ಬರೋ ಸ್ಟಾರ್ಟ್ ಆಗುತ್ತೆ. ಆ ಥರ.
ಸರ್, ಈಗ ನಿಮ್ಮಲ್ಲಿ ನೀವೇ ಎಣ್ಣೆ ಕೊಡ್ತೀರಲ್ಲ, ಆ ಎಣ್ಣೆಗಳನ್ನ ಅಂದರೆ ಆರೋಗ್ಯಕರವಾಗಿರಬೇಕು ಅಂತ ಆರ್ಗ್ಯಾನಿಕ್ ಆಗಿರುವಂಥ ಎಣ್ಣೆನ ಬಳಸ್ತಾರೆ.
ಹೌದು. ಹಾಂ ಹಾಂ
ಅದನ್ನು ಪ್ಲ್ಯಾಸ್ಟಿಕಲ್ಲಿ ತೊಗೊಂಡೋದ್ರೆ ಬೆಟರಾ ಅಥವಾ ಸ್ಟೀಲು ಅಥವಾ ಗಾಜಿಂದಲ್ಲಿ ತೊಗೊಂಡೋದ್ರೆ ಬೆಸ್ಟಾ ಸರ್?
ಸರ್, ಅದರಲ್ಲಿ ಇವಾಗ ನಾವು ಎಣ್ಣೆಗಳು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಡ್ರಿಂಕ್ಸ್ದು ಅದೆಲ್ಲ ನೋಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ವೈಟ್ ಬಾಟ್ಲಲ್ಲಿ ಅಥವಾ ಪ್ಲ್ಯಾಸ್ಟಿಕಲ್ಲಿ ಹಾಕಲ್ಲ, ಎಲ್ಲ ಗ್ಲಾಸ್ ಬಾಟ್ಲಲ್ಲಿ ಬ್ರೌನ್ ಕಲರ್ ಬಾಟ್ಲ್ ಹಾಕಿರೋ ಅದು ಕೆಮಿಕಲ್ ರಿಯಾಕ್ಷನ್ ಆಗಲ್ಲ ಸೂರ್ಯನ ಬಿಸಿಲಿಗೆ.
ಹ್ಞೂ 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 ಹ್ಞೂ
ಅದ್ರಲ್ಲಿ ಹಾಕಿದ್ರೆ ಒಳ್ಳೆಯದು. ಇಲ್ಲ ಸ್ಟೀಲ್ can ಇದ್ದರೆ ಇನ್ನೂ ಬೆಸ್ಟು. ಈಗ ಪ್ಲಾಸ್ಟಿಕ್ ನ್ಯಾನೋ ಪಾರ್ಟಿಕಲ್ ಹೊಟ್ಟೆ ಒಳಗಡೆ ಸೇರಿ ಸೇರಿ ಅದು ಹೊಟ್ಟೆಲೆಲ್ಲ ಅಕ್ಯುಮುಲೇಟ್ ಆಗಿ ಕಳ್ಳೆಲ್ಲ ಮತ್ತು ಜಠರ ಎಲ್ಲ ಪ್ಲಾಸ್ಟಿಕ್ ಮಯ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ನಮ್ಗೆ ಯಾವುದೇ ಥರದ್ದು ಮಿನರಲ್ಸು ಅದನ್ನು ಆ ಸೂಕ್ಷ್ಮ ಜೀವಿಗಳು ಹೀರ್ಕೊಳ್ಳಲ್ಲ, ಅದ್ರ ಶಕ್ತಿನೇ ಕ್ಲೋಸ್ ಮಾಡಿಬಿಟ್ಟಿರ್ತೀವಿ, ಗಾರೆ ಹಾಕ್ದಂಗೆ ಆಗೋಗಿರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಅವಾಯ್ಡ್ ಮಾಡೋಕ್ಕೆ ಸಲುವಾಗಿ ನಾವು ಜನಗಳಿಗೆ ಎಜುಕೇಟ್ ಮಾಡ್ತೀವಿ. ಪ್ಲಾಸ್ಟಿಕ್ can ಬದಲು ಇನ್ನೊಂದು ಮೋಸ ಅಂದರೆ ಈಗ ಮೆಷಿನ್ಗಳದು ಇದರಲ್ಲಿ ಏನು ಹೀಟ್ ಆಗಲ್ಲ.
ಹ್ಞೂ ಹ್ಞೂ
ಈಗ ನಮ್ಮದು ಬಾಡಿ ಟೆಂಪ್ರೇಚರ್ ಮೂವತ್ತೇಳು ಡಿಗ್ರಿ ಇದ್ದರೆ ಈಗ ಈ ವೆದರ್ ಟೆಂಪ್ರೇಚರು ಇವಾಗ ಟ್ವೆಂಟಿ ಫೋರು ಟ್ವೆಂಟಿ ಫೈವ್ ಐತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಟೆಂಪ್ರೇಚರ್ಲಿ, ಅಟ್ಮಾಸ್ಫಿಯರ್ ಟೆಂಪ್ರೇಚರ್ಲಿ ಇದು ಎಣ್ಣೆ ಎಕ್ಸ್ಟ್ರಾಕ್ಟ್ ಆಗುವಂಥದ್ದು.
ಹ್ಞೂ ಹ್ಞೂ
ಸೊ ಇನ್ನು ಮೋಸ ಅಂತಂದರೆ ಮೆಷಿನ್ ಗಾಣಕ್ಕೆ ಕಾರಲ್ಲಿ ಬರ್ತಾರೆ, ಕಾರಲ್ಲಿ ಬಂದು ಪ್ಲಾಸ್ಟಿಕ್ ಕ್ಯಾನಲ್ಲಿ ಎಣ್ಣೆ ತಗೊಂಡು ಹೋಗ್ತಾರೆ.
ಹ್ಞೂ ಅಂದರೆ ಒಂದು ಒಳ್ಳೆ ಪದಾರ್ಥನ ಆ ಪ್ಲಾಸ್ಟಿಕಲ್ಲಿ ಹಾಕೊಂಡು ಅದ್ರ ಗುಣನ ಹಾಳು ಮಾಡ್ಬಿಡ್ತಾರೆ.
ಇನ್ನೂ ಈಗ ಅದೇ ಬಿಸಿ ಆಗಿರುತ್ತೆ ಎಣ್ಣೆ, ಅದರಲ್ಲಿ ಇನ್ನು ಪ್ಲಾಸ್ಟಿಕ್ ಕ್ಯಾನ್ಗೆ ಹಾಕಿದಾಗ ಅದ್ರ ಪ್ಲಾಸ್ಟಿಕ್ ನ್ಯಾನೋ ಪಾರ್ಟಿಕಲ್ ಬೇಗ ಕರಗಿಸ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ
ಅದು ತಗೊಂಡಾಗ ಇನ್ನೂ ಮೋಸ ಅದು.
ಹಾಂ ಹಾಂ
ಅವ್ರಿಗೆ ಗೊತ್ತಿಲ್ಲದೇನೆ ಈ ಥರ ಮೋಸಗಳಾಗುವ ಮಾಡ್ಕೊಳ್ಳುವಂಥದ್ದು. ಈ ಥರದ್ದೆಲ್ಲ ಅರೆಸ್ಟ್ ಮಾಡಬೇಕು ಅಂತೇಳಿ ನಾವು ಈ ಥರದ್ದು ಎತ್ತಿನ ಗಾಣ ಹಾಕ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಇದು ಪ್ರಾರಂಭದಲ್ಲಿ ನಾವು ನಮಗೋಸ್ಕರ ಅಂತ ಹಾಕ್ಕೊಂಡಿದ್ದು, ಈಗ ಅಕ್ಕಪಕ್ಕದವರೆಲ್ಲ ಸುಮಾರು ಜನ ಆಡಿಸ್ಕೊಂಡು ತಿಂತಾ ಇದ್ದಾರೆ.
ಹ್ಞೂ
ನಾವು ಲೇಬರ್ ಚಾರ್ಜು ನಲ್ವತ್ತು ರೂಪಾಯಿ ತೊಗೋತಾ ಇದ್ದೀವಿ.
ಹ್ಞೂ ಹ್ಞೂ
ಅವರು ಕಡಲೆ ಬೀಜ ಕೊಬ್ಬರಿ ಯಾವುದಾದ್ರೂ ತರಲಿ.
ಹ್ಞೂ
ಸೊ ಎಳ್ಳು ಹುಚ್ಚೆಳ್ಳಿಗಾದರೆ ನಾವು ಅದು ಅರವತ್ತು ರೂಪಾಯಿ ಮಾಡ್ತೀವಿ. ಯಾಕಂದರೆ ಅದು ಸೈಕಲ್ ಟೈಮು ಮೂರುವರೆ ಗಂಟೆ ಬೇಕು, ಇದು ಎರಡು ಗಂಟೆ ಪ್ರೋಸೆಸ್ಸಲ್ಲಿ ಕಂಪ್ಲೀಟ್ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹದಿನೇಳು ಕೆ ಜಿ ಮಿನಿಮಮ್ ಹನ್ನೆರಡರ ಮೇಲೆ ಇರಬೇಕು, ಹದಿನೇಳರ ಒಳಗೆ ಇರಬೇಕು. ಇಪ್ಪತ್ತು ಕೆ ಜಿ ತಂದರೂ ಎರಡು ಭಾಗ ಮಾಡಿ ಹಾಕ್ಕೊಡ್ತೀವಿ, ಏನು ತೊಂದರೆ ಇಲ್ಲ. ಇಪ್ಪತ್ತು ಇಪ್ಪತ್ತೈದು ತಂದರೂ ಎರಡು ಭಾಗ ಮಾಡಿ, ಆದರೆ ಅವರು ಪೀಸ್ಫುಲ್ಲಾಗಿ ಕುಂತ್ಕೊಂಡು ಆಡಿಸ್ಕೊಂಡು ಹೋಗುವಷ್ಟು ತಾಳ್ಮೆ ಇರಬೇಕು.
<laughs>
ಹಾಗಿದ್ದಾಗ ಮಾತ್ರ ಇವನ್ನೆಲ್ಲ ಅಚೀವ್ ಮಾಡೋಕ್ಕಾಗೋದು.
ಹ್ಞೂ
ಇಲ್ಲದೆ ಹೋದರೆ ಇಲ್ಲ ಬೇಗ ಬೇಕು ಅಂತಂದರೆ ನಾವು ಮೆಷಿನ್ ಗಾಣಕ್ಕೆ ಹೋಗ್ರಪ್ಪ, ನೀವು ಅಲ್ಲಿ ಆಡಿಸ್ಕೊಂಡು ಬಳಸ್ರಿ ಅಂದು. ನಾವು ಇಲ್ಲಿ ನೀವು ತಿನ್ನುವಂಥದ್ದಿತ್ತು ಅಂದರೆ ಅಡುಗೆಗೆ ಬಳಸ್ಕೊಂಡು ತಿಂತೀವಿ ಅನ್ನೋದಾದರೆ ಬಂದು ಆಡಿಸ್ಕೊಂಡು ಹೋಗಿ, ಇಲ್ಲಾಂದರೆ ನೀವು ದೀಪಕ್ಕೆ ಅದಕ್ಕೆ ಇದಕ್ಕೆ ಬಳಸ್ತೀವಿ ಅನ್ನೋದಾದರೆ ನಿಮಗೆ ಅಲ್ಲಿ ಹೆಚ್ಚಿಗೆ ಎಣ್ಣೆ ಬರುತ್ತೆ, ಅಲ್ಲೇ ಮಾಡಿಸ್ಕೊಳ್ಳಿ ಅಂತ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಸರ್ ಇವಾಗ
ಹ್ಞೂ
ಈಗ ನೀವು ಯಾವುದು ಹಳ್ಳೀಲಿದ್ದೀರಲ್ವ ಸರ್, ಸಪೋಸ್ ಯಾರೋ ನಿಮಗೆ ಫೋನ್ ಮಾಡಿ ನಮಗೆ ಇಷ್ಟು ಲೀಟ್ರ್ ಎಣ್ಣೆ ಬೇಕು ಅಂದರೆ ಅವ್ರಿಗೆ ತಲುಪಿಸ್ತೀರಾ?
ಹ್ಞೂ ಹ್ಞೂ ಹ್ಞೂ
ಆ ಥರ ಕೊಡುವಂಥ ವ್ಯವಸ್ಥೆ?
ಹಾಂ ಕೊಡ್ತೀವಿ ಸರ್. ಕೊಡ್ ಈಗ ಸಿ ಈಗ ಫಾರ್ ಎಕ್ಸಾಂಪಲ್ ಈಗ ನನಗೆ ಆಯುರ್ವೇದಿಕ್ ಒಬ್ಬರು ಪರಿಚಯ ಮಾಡಿಕೊಟ್ರು, ನಾನು ಮಿಲ್ಲೆಟ್ಸ್ ಎಲ್ಲ ತಗೋತೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವರು ನನಗೆ ಈ ನಾರ್ತ್ ಇಂಡಿಯಾ ಕಡೆ ಎಲ್ಲ ಬಿಸ್ನೆಸ್ ಕೊಡಿಸಿದ್ರು.
ಹ್ಞೂ ಹ್ಞೂ
ಒಂದು ಈಗ ಎಣ್ಣೆ ಹೋಗುವಂಥದ್ದು ವೆಸ್ಟ್ ಬೆಂಗಾಲ್ ಹೋಗುತ್ತೆ, ಒಂದು ಇನ್ನೊಂದು ಡೆಲ್ಲಿಗೆ ಹೋಗುತ್ತೆ, ಪಂಜಾಬ್ ಹತ್ರ ಅಮೃತ್ಸರ ಹೋಗುತ್ತೆ, ಸೂರತ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನು ಲೋಕಲ್ ಕರ್ನಾಟಕದಲ್ಲಿ ದೂರ ಅಂತಂದರೆ ರಾಯಚೂರು ಮಸ್ಕಿಗೆ ಹೋಗುತ್ತೆ. ಮತ್ತು ಈಗ ಫಾರಿನ್ಗೆ ಕ್ಯಾಲಿಫೋರ್ನಿಯಾಗೆ ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ಹಿರೀಕರು, ಅವರು ಅವ್ರಿಗೆ ಎರಡು ಮೂರು ಲೀಟ್ರ್ ಕಳಿಸ್ತೀವಿ ಕೊಬ್ಬರಿ ಎಣ್ಣೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಜೊತೆಗೆ ದುಬೈಗೆ ಒಂದು ಹದಿನಾರು ಲೀಟ್ರ್ ಹೋಗುತ್ತೆ, ನಮ್ಮ ಸ್ನೇಹಿತರು ಇದ್ದಾರೆ, ಅಲ್ಲಿಗೆ ಒಂದು ಹದಿನೈದು ಲೀಟ್ರು ಒಂದು ಒಂದೂವರೆ ತಿಂಗಳು ಒಂದು ತಿಂಗಳಿಗೆ ಅವ್ರಿಗೆ ಹದಿನೈದು ಲೀಟ್ರ್ ಕಳಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಇವಾಗ.
ಹ್ಞೂ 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 ಹ್ಞೂ
ನಾವು ಈಗ ಲೋಕಲಲ್ಲಿ ಒಂದಷ್ಟು ಜನ ನಮ್ಗೆ ಫಸ್ಟು ಅಂದರೆ ನಾವು ಅವರೇ ಬಂದು ಆಡಿಸ್ಕೊಂಡು ಹೋಗ್ಬಿಟ್ರೆ ನಮ್ಮ ಟೈಮ್ ಉಳೀತದೆ.
ಹ್ಞೂ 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 ಹ್ಞೂ
ನನಗೆ ಈಗ ನಾವು ಅವ್ರ ಮನೆಗೆ ಮತ್ತು ಪ್ಯಾಕಿಂಗ್ ಎಲ್ಲ ಮಾಡಿ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ಲಿ ಏನಾದ್ರು ಫಿಸಿಕಲ್ ಡ್ಯಾಮೇಜ್ ಆಯಿತು ಅಂದರೆ ನಾವು ತಿನ್ನಂಗಲ್ಲ, ಅವರು ತಿನ್ನಂಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲಿಗೆ ಬಂದು ನೋಡಿಕೊಂಡು ಅವರು ಬೀಜಗಳು ಬೆಳೆದಿರೋದು ತಿನ್ನಲಿ ತಿಂದರೆ ನಮ್ಗೆ ಇನ್ನೂ ಭಾಳ ಖುಷಿ ಸರ್ ಅಂತ ಹೇಳ್ತೀನಿ.
ಹ್ಞೂ
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು. ಬಾಳೋದು ನಾವು ಕೆಲ ಕಾಲ, ಹಿಡಿಬೇಡ ಧಣಿಯ ಕೈಕಾಲ. ಸುಖದ ಹಳೆಯ ಕನಸು ಮಾಡೋ ಇಂದು ನನಸು. ವಿಜಯ ವೀರ್ಯ ಸೂರ್ಯ ಹೆಗಲ ಹಿಂದೆ ಇರಿಸು, ಕೈಗೆತ್ತಿಕೊಳ್ಳು ನೊಗಬಿಲ್ಲು, ಹೂಳೆತ್ತಿ ನುಗ್ಗಿ ನೀ ನಿಲ್ಲು. ರೈತ ನೀನೇ ದೇಶ, ರೈತ ನೀನೇ ದೇಶ, ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ. ರೈತ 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 ಅನ್ನ ಕೊಡುವ ದಾತ ಜೀ.
ಅಜಿತ್ ಅವರೇ, ಏನು ನಿಮ್ಮ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಒಂದು ಆ, ವೃತ್ತಿನ ಬಿಟ್ಟು ಮತ್ತೆ ನೀವು ಹಳ್ಳಿಗೆ ಬಂದಿದ್ದೀರಾ, ರೈತನಾಗಿದ್ದೀರಾ, ಒಂದು ಗಾಣದೆಣ್ಣೆನೂ ಕೂಡ ಮಾಡಿದ್ದೀರಾ. ಈಗ ಏನು ಟ್ರೆಂಡ್ ಇದೆ ಅಂತಂದರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಮಂಡ್ಯ ಮೈಸೂರು ಭಾಗದಲ್ಲಿ ರೈತಾಪಿ ವರ್ಗಕ್ಕೆ ಅವರ ಮನೆಗೆ ಹೆಣ್ಣು ಕೊಡ್ತಾ ಇಲ್ಲ. ಸೊ ಈಗ ನೀವು ಮದುವೆ ಆಗಿದ್ದೀರಾ ಸರ್?
ಇಲ್ಲ ಸರ್,
ನೀವು ಹೆಣ್ಣು ಹುಡುಕ್ತಾ ಇದ್ದೀರಾ ಅಥವಾ ಮದುವೆ ಆಗಬಾರ್ದು ಅಂತ ಏನಾದ್ರು ನಿರ್ಧಾರ ಮಾಡಿದ್ದೀರಾ?
ಮದುವೆ ಇಲ್ಲ ಸರ್, ಅದು ಹುಡುಕ್ತಾ ಇದ್ದೀವಿ, ಸರ್ಚ್ ಮಾಡಿ. ನಮ್ಗೆ ಏನಂದರೆ ಈ ಥರ ಆ್ಯಕ್ಟಿವಿಟೀಸ್ಗೆ ಇನ್ವಾಲ್ವ್ ಆಗುವಂಥ ಹುಡುಗಿನ ನಾವು ಹುಡುಕ್ತಾ ಇದ್ದೀವಿ.
ಹ್ಞೂ ಹ್ಞೂ
ಯಾಕೆಂದರೆ ಈಗ ನಾನು ಹಳ್ಳೀಲಿ ಜೀವನ ಮಾಡ್ತಾಯಿದ್ದೀನಿ.
ಹ್ಞೂ
ನನ್ನ ಬಿಸ್ನೆಸ್ಗೆ ನನ್ನ ಕೆಲಸಕ್ಕೆ ಸರಿದೂಗುವಂಥ ಇದು ಬಂತು ಅಂದರೆ ನಾನು ಖಂಡಿತವಾಗಿ ನಮಗೆ ಇಷ್ಟ ಆದವ್ರನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಮದುವೆ ಆಗೇ ಆಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಮ್ಮನ್ನು ಇಷ್ಟಪಡುವಂಥ ಜನ ಬೇಕು ಇವಾಗ, ಇವತ್ತಿನ ಟ್ರೆಂಡು.
ಸಮಾನ ಮನಸ್ಕರು ಇರಬೇಕು.
ಸಮಾನ ಮನಸ್ಕರು ಇರಬೇಕು. ಮತ್ತು ಇದು ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು. ಸಿ ಇವಾಗ ನಾವು ಊಟನ ಬ ರೈತ ಬೆಳೆದಿರೋದನ್ನೇ ತಿನ್ನಬೇಕು ನಾವು. ಅದರಲ್ಲಿ ಅವರು ರೈತರನ್ನ ನಾವು ಕಡೆಗಣಿಸುವಂಗೆ ಇಲ್ಲ. ಈಗ ಇಪ್ಪತ್ತೊಂದನೇ ಶತಮಾನ ಹೆಣ್ಮಕ್ಳದ್ದೇ ಅಂತ ಹೇಳಿದರು ನಮ್ಮ ಪೂರ್ವಜರು, ಭವಿಷ್ಯವಾಣಿ ಥರ ಹೇಳಿದರು. ಇವತ್ತು ಅವರು ಎಲ್ಲ ಮಾಡಿ ಇದು ಮಾಡಿದ್ರು ಹೆಣ್ಣು ಇರಲೇಬೇಕು ತಾನೇ. ನೆಕ್ಸ್ಟ್ ಪ್ರೊಡಕ್ಷನ್ ಆಗಬೇಕು ಅಂದರೆ ಹೆಣ್ಣು ಇರಲೇಬೇಕು. ಆ ರಿಪ್ರೊಡಕ್ಷನ್ ಸಿಸ್ಟಮೇ ಇವತ್ತು ಅವಳು ಆಧುನಿಕ ಜಗತ್ತು ಈ ಥರದ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಅವಳೇ ಬರ್ದು ಮಾಡ್ಕೋತಾ ಇದ್ದಾಳೆ. ಹೌದು, ಅವ್ರಿಗೆ ಅವ್ರು ಮೋಸ ಮಾಡ್ಕೋತಾ ಇದ್ದಾರೆ, ತಂದೆ ತಾಯಿಗಳು ಮೋಸ ಮಾಡ್ಕೊ ಮಾಡ್ತಾ ಇದ್ದಾರೆ. ಮಕ್ಕಳನ್ನ ನಾವು ಇಪ್ಪತ್ತು ಗುಂಟೆ ಮಾರಾದರೂ ಸರಿ, ನಾನು ಗೌರ್ಮೆಂಟ್ ಕೆಲಸದಲ್ಲಿರೋ ಪಿ ಒನ್ಗೋ ಅಥವಾ ಗೌರ್ಮೆಂಟ್ ಜಾಬಲ್ಲಿರುವಂಥ ಅವ್ರಿಗೆ ಡಿ ಸಿ ಲೆವೆಲ್ಗೋ ಆದರೂ I A S K A S ಈ ಥರದ್ದು ಗೌರ್ಮೆಂಟ್ ಜಾಬಲ್ಲಿ ಇರ್ತಕ್ಕಂಥವ್ರು, ಡಾಕ್ಟ್ರುಗಳು, ಇಂಜಿನಿಯರ್ಗಳಿಗೆ ಮಾಡುವ, ಸಿಟೀಲಿರುವಂಥದ್ದಕ್ಕೆ ಮಾಡುವಂಥದ್ದು ಅದು ಅವರು ಮೋಸ ಮಾಡ್ತಾ ಇದ್ದಾರೆ.
ಸರಿ, ರೈತನಿಗೆ ಹೆಣ್ಣು ಕೊಡ್ತಾ ಇಲ್ಲ,
ಹ್ಞೂ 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 ಹ್ಞೂ
ಎಲ್ಲರೂ ಸರ್ಕಾರಿ ನೌಕರರಿರೋರು ಅಂಥವ್ರು ಇಂಥವ್ರು ಹುಡುಕ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈ ರೈತಾಪಿ ವರ್ಗಕ್ಕೆ ಆ, ಮುಂದೆ ಈ ಹೆಣ್ಣು ಕೊಡೋ ವಿಚಾರದಲ್ಲಿ ಏನಾರು ಬೇರೆ ಏನಾರ ಭವಿಷ್ಯಗಳೇನಾರ ಇದೆಯಾ ಸರ್?
ಹ್ಞೂ ಇನ್ನು ಕೆಲವೇ ವರ್ಷಗಳಲ್ಲಿ ನಾವು ಐದರಿಂದ ಹತ್ತು ವರ್ಷದಲ್ಲಿ ರೈತರಿಗೆ ಮನೆಗೆ ಹುಡ್ಕೊಂಡು ಬಂದು ಹೆಣ್ಣು ಕೊಡುವಂಥ ಪರಿಸ್ಥಿತಿ ಬಂದೇ ಬರ್ತದೆ. ಅದನ್ನು ನೀವು ಕಣ್ಣಾರೆ ಜಗತ್ತು ನೋಡ್ತೀವಿ, ನಾವು ಇರ್ತೀವಿ. ಹೇಳಿ.
ಇರಿ ಇರಿ ಸ್ವಲ್ಪ ಇರಿ ಸ್ವಲ್ಪ ಇರಿ ಸರ್. ಈಗ ನೀವು ಹೇಳ್ತಿರೋ ಮಾತೇನಂದ್ರೆ ಒಂಥರ ಪವಾಡ ಇದ್ದಂಗೆ.
ಹಾಂ ಹಾಂ
ಈಗ ರೈತನಿಗೆ ಆಗಲಿ ರೈತನ ಮಕ್ಳಿಗಾಗಲಿ ಹೆಣ್ಣು ಕೊಡ್ತಾ ಇಲ್ಲ, ಕೆಲವು ಹೆಣ್ಮಕ್ಳುಗಳು ಇಷ್ಟಪಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅದು ಯಾವ ರೀತಿ ಸಾಧ್ಯ ಆಗುತ್ತೆ ಸರ್ ನೀವು ಹೇಳೋ ಮಾತು?
ಸರ್, ಇವತ್ತಿನ ಋತುಗಳೇನು ನೋಡಿ, ಈಗ ಒಂದು ಮೂರು ತಿಂಗಳಲ್ಲಿ ಹುಯ್ಯುವಂಥ ಮಳೆಗಳು ಒಂದು ಸಿಂಗಲ್ ದಿನ, ಒಂದೇ ದಿನದಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಹುಯ್ಯುವಂಥದ್ದು ನಾವು ನೋಡಿದ್ದೀವಿ.
ಹ್ಞೂ
ಅದೇ ಥರನೇ ಆಹಾರಗಳ ಕೊರತೆ, ಯಾವುದು ಮಳೆ ಹವಾಮಾನ ವೈ ವೈಪರೀತ್ಯದಿಂದ ಮಳೆ ಬೆಳೆ ಆಗಲ್ಲ. ಆವಾಗ ರೈತ ಅಟ್ಲೀಸ್ಟ್ ಇರುವಂಥ ಜಮೀನಲ್ಲಿ ತನಗೋಸ್ಕರ ಬೆಳ್ಕೊಂಡು ತಿಂತಾನೆ. ಆವಾಗ ಏನು ಮಾಡ್ತಾರೆ, ಈಗ ಸಿಟೀಲಿರೋರು ಈಗ ಈಗ ಕಾಲು ಭಾಗ ಅವನು ಬೆಳೆದಿದ್ದು ತಿಂದು ಮುಕ್ಕಾಲು ಭಾಗನೇ ಈಗ ಪ್ರಪಂಚಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ. ಅದನ್ನು ಕಡಿಮೆ ಮಾಡ್ತಾನೆ, ತನಗೆ ಎಷ್ಟು ಬೇಕೋ ಅಷ್ಟೇ ಬೆಳ್ಕೊಂಡು ಉಳಿದಿದ್ದು ಮರ ಗಿಡಗಳು ಹಾಕೊಳ್ತಾನೆ. ತನ್ನ ಸಸ್ಟೈನಬಿಲಿಟಿ ಮಾತ್ರ ನೋಡ್ತಾನೆ, ದೇಶದ್ದು ಜನಗಳದ್ದು ಬೇರೆ ಜನಗಳದ್ದು ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇದು ಇನ್ನು ಸ್ವಲ್ಪ ದಿನಗಳಲ್ಲಿ ಬಂದೇ ಬರ್ತದೆ. ಆವಾಗ ಅವರೇ ಮುಗಿಬಿದ್ದು ಹೆಣ್ಣನ್ನು ಕೊಡುವಂಥದ್ದು ಸನಿಹ ಆಗುತ್ತೆ ಸರ್, ಡೆಫಿನೆಟಾಗಿ.
ಹ್ಞೂ ಓಕೆ ಸರ್, ಓಕೆ.